Hello friends, Golden service ಸೆಂಟರ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್ ನಾನಿವತ್ತು ಪ್ರೀತಿ ಮಿಕ್ಸರ್ ಗ್ರೈಂಡರ್ನ ಆಲ್ ಸರ್ವಿಸ್ ನಿಮಗೆ ಮಾಡಿ ತೋರಿಸ್ತೇನೆ. ಸೊ ಯಾವ ಥರ ಇದು ಫಿಟ್ಟಿಂಗ್ ಮಾಡಬೇಕು ಅಂತ, ಸೊ ನಿಮಗೆ ಯಾವ ಸ್ಪೇರು ಎಲ್ಲಿ ಫಿಟ್ಟಿಂಗ್ ಮಾಡಬೇಕಂತ ಆಲ್ ನಾನು ಸರ್ವಿಸ್ ಇದರಲ್ಲಿ ಮಾಡಿ ತೋರಿಸ್ತೇನೆ. ಸೊ ನೋಡಿ, ಇದು ಫಸ್ಟಿಗೆ ನಾನು ವೈಂಡಿಂಗ್ ಮಾಡಿದ್ದೀನಿ. ವೈಂಡಿಂಗ್ ಮೆಥಡ್ ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್, ಹಿಂದಿನ ವೀಡಿಯೋ ನೀವು ನೋಡಬಹುದು. ಇದು ವೈಂಡಿಂಗ್ ಯಾವ ಥರ ಮಾಡಬೇಕು, ಯಾವ ಥರ ಚಾನಲ್ ಎತ್ತಬೇಕು, ಎಲ್ಲಿ ಕನೆಕ್ಷನ್ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಸೊ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಇನ್ನೊಂದು ವೀಡಿಯೋನ ಮಾಡ್ತೀನಿ. ಸೊ ನೋಡಿ, ಈಗ ಮೋಟ್ರ್ ಫಿಟ್ ಮಾಡೋಕ್ಕಿಂತ ಮುಂಚೆ ಸೊ ಈ ಬುಷ್ಗಳಿಗೆ ಇಲ್ಲಿ ಕಾಟನ್ ಇರುತ್ತೆ, ಇದಕ್ಕೆ ಆಯಿಲ್ ಬಿಟ್ಕೋಬೇಕು ಎರಡು ಕಡೆಗೆ. ಸೊ ಅದು ಆಯಿಲ್ ಬಿಟ್ಕೊಂಡ್ರೆ ಹೀಟ್ ಆಗೋಲ್ಲ, ಸೊ ನಿಮಗೆ ಯಾವುದೇ ಥರ ಸಮಸ್ಯೆ ಬರಲ್ಲ. ಸೊ ಫಸ್ಟಿಗೆ ಆಯಿಲ್ ಬಿಟ್ಕೊಂಡ್ಮೇಲೆ ಫಿಟ್ಟಿಂಗ್ ಮಾಡ್ತೇನೆ. ಸೊ ಈ ಥರ ಇದಕ್ಕೆ ಆಲ್ರೆಡಿ ಇದಕ್ಕೆ ಬಾಲ್ಸ್ ಇದೆ. ಸೊ ಹಿಂದ್ಗಡೆ ಬಾಲ್ಸ್ ಕಾಣ್ತಾ ಇದೆ ನಿಮಗೆ, ಇದು ಸಣ್ಣ ಬಾಲ್ಸ್ ಇರುತ್ತೆ, ಈ ಥರ ಇರುತ್ತೆ. ಸೊ ಇದು ಆರ್ಮಿಚರ್ ಚೆನ್ನಾಗಿದೆ ಫ್ರೆಂಡ್ಸ್, ವೈಂಡಿಂಗ್ ಒಂದೋಗಿದೆ. ಸೊ ಅದಕ್ಕೋಸ್ಕರ ನಾನು ವೈಂಡಿಂಗ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಗ್ರೀಸ್ ಹಾಕಬೇಕು ಬಾಲ್ಸ್. ಸೊ ನೋಡಿ, ಸೊ ನೀವು ಫಿಟ್ಟಿಂಗ್ ಮಾಡಬೇಕಾದ್ರೆ ನಿಮಗೆ ಗೊತ್ತಿರಬೇಕು ಕಾರ್ಬನ್ ಬ್ರಷ್ಷು, ಸೊ ನಿಮ್ಮ ಆರ್ಮಿಚರ್ ಕಾಂಪಿಟೇಟರ್ ಇದೆಯಲ್ಲ, ಸೊ ಇದು ಲೆವೆಲ್ ಆಗಿರಬೇಕು. ಸೊ ಇದು ಕಾರ್ಬನ್ ಬ್ರಷ್ಷು, ಇದು ಈ ಥರ ಇದ್ದರೆ ಸೊ ಇದು ಕರೆಕ್ಟಾಗಿ ಸೆಟ್ ಆಗಲ್ಲ. ಸೊ ಇದು ಮೇನ್ ಇಂಪಾರ್ಟೆಂಟು, ಈ ಥರ ಇರಬೇಕು. ಸೊ ನಿಮ್ಮ ಕಾರ್ಬನ್ ಬ್ರಷ್ಷು ತೀರಾ ಕೆಳಗೂ ಇರಬಾರ್ದು, ಮೇಲೇನೂ ಇರಬಾರ್ದು, ಕರೆಕ್ಟ್ ಸೆಂಟ್ರಿಗೆ ಇರಬೇಕು. ಸೊ ಮೇಲ್ಗಡೆ ಸ್ವಲ್ಪ ಗ್ರೀಸು ಕರೆಕ್ಟಾಗಿ ಇಲ್ಲಿ ಕಾಚ ಇರುತ್ತೆ ಎರಡು. ಸೊ ಇಲ್ಲಿದಾವಲ್ಲ ಇವೆರಡು, ಇದು ಕರೆಕ್ಟಾಗಿ ಈ ಥರ ಕೂರಬೇಕು. ಈಗ ನಾನು ಇದಕ್ಕೆ ಈ ಥರ ಒಂದು ಪಾನರ್ ತೊಗೊಂಡು, ಸೊ ಇದು ಒಂದೇ ಸೈಡು ಫುಲ್ ಟೈಟ್ ಮಾಡಬಾರ್ದು, ಎರಡು ಸೈಡು ಫುಲ್ ಕುಂತ ಮೇಲೆ ಇದು ಟೈಟ್ ಮಾಡಬೇಕು. ಸೊ ನೋಡಿ ಫ್ರೆಂಡ್ಸ್, ಇದು ಟೈಟ್ ಮಾಡೋಕ್ಕಿಂತ ಮುಂಚೆ ಈ ನಟ್ನ ನೀವು ಲೂಸ್ ಮಾಡಿರಬೇಕು. ಸೊ ಈ ನಟ್ ಲೂಸ್ ಮಾಡಲಿಲ್ಲ ಅಂದರೆ ನಿಮಗೆ ಅಡ್ಜಸ್ಟ್ ಗೊತ್ತಾಗಲ್ಲ. ಸೊ ಈ ನಟ್ನ ಲೂಸ್ ಇದ್ದರೆ ಮಾತ್ರ ನಿಮಗಿದು ಫ್ರೀಯಾಗಿ ತಿರುಗುತ್ತೆ. ಸೊ ಇದಕ್ಕೆ ಸ್ವಲ್ಪ ಈ ಥರ ಟಾಪ್ ಮಾಡೋಣ, ಇದರಿಂದ ನಿಮ್ಮ ಮೋಟ್ರು ಫುಲ್ಲು ಫ್ರೀ ಆಗುತ್ತೆ. ಸೊ ನೋಡಿ, ನಮ್ಮ ಮೋಟ್ರು ಎಷ್ಟು ಫ್ರೀ ಆಗಿದೆ. ಸೊ ನೋಡಿ ಫ್ರೆಂಡ್ಸ್, ಈಗ ನಮ್ಮ ಮೋಟ್ರು ಫಿಟ್ಟಿಂಗ್ ಆಗಿದೆ. ಸೊ ಈಗ ಕನೆಕ್ಷನ್ ಕೊಡೋದು. ಸೊ ಕನೆಕ್ಷನ್ ಯಾವ ಥರ ಅಂತ ನಾನು ಹೇಳ್ತೀನಿ ನೋಡಿ. ಸೊ ಇದು ಈ ಸೈಡ್ ಬರುತ್ತೆ, ಸೊ ಇದು ಈ ಸೈಡ್ ಬರುತ್ತೆ. ಸೊ ಅಪೋಸಿಟ್ ಇರೋದು ಈ ಚಾನಲ್ಗಳಿಗೆ ಅಪೋಸಿಟ್ ಇರೋ ವೈರು ಮೇನ್ಸ್ ಆಗಿರುತ್ತೆ, ಇದು ಈ ಥರ ಬರುತ್ತೆ.
ಫಸ್ಟ್ ಇದಕ್ಕೆ ನಾನು ಸ್ಕಿನ್ ಮಾಡ್ತೇನೆ, ಇದಕ್ಕೆ ಮತ್ತು ಇದಕ್ಕೆ. ಸೊ ವಿತೌಟ್ ಸ್ಕಿನ್ನು ನೀವು ಇದೇನಾದರೂ ಈ ಥರ ಕನೆಕ್ಷನ್ ಕೊಟ್ಟರೆ ನಿಮ್ಮ ಮಿಕ್ಸಿ ಆನ್ ಆಗೋಲ್ಲ. ಸೊ ಅದಕ್ಕೋಸ್ಕರ ಇದಕ್ಕೆ ಸ್ಕಿನ್ ಮಾಡಲೇಬೇಕು. ಇದ್ರ ಮೇಲೆ ಪ್ಲಾಸ್ಟಿಕ್ ಲೇಯರ್ ಇರುತ್ತೆ, ವೈರ್ ಮೇಲೆ ಪ್ಲಾಸ್ಟಿಕ್ ಲೇಯರ್ ಇರುತ್ತೆ. ಸೊ ಇದಕ್ಕೆ ನಾನು ಸ್ಕಿನ್ ಮಾಡಲೇಬೇಕು. ನಿಮ್ಮದು ಅಲ್ಯೂಮಿನಿಯಂ ವೈಂಡಿಂಗ್ ಆಗಿರಲಿ, ಕಾಪರ್ ವೈಂಡಿಂಗ್ ಆಗಿರಲಿ, ನೀವು ಸ್ಕಿನ್ ಮಾಡಲೇಬೇಕು. ಸೊ ಅವಾಗೇ ನಿಮ್ಮ ಮಿಕ್ಸಿ ಕೆಲಸ ಮಾಡುತ್ತೆ. ಇದಕ್ಕೆ ಕನೆಕ್ಷನ್ ಕೊಟ್ಟಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಸಾಲ್ಡ್ರ್ ಮಾಡೋಣ. ಇದಕ್ಕೆ ನಾನು ಸ್ವಲ್ಪ ಟೇಪ್ ಹಾಕ್ತೇನೆ. ಸೊ ಈಗ ನಾನು ಬ್ರಷ್ ಹಾಕ್ತೇನೆ. ಸೊ ನೋಡಿ, ಇದು carbon brush. So carbon brush ನಿಮ್ಮದು ಅರ್ಧ ಆಗಿದ್ದರೆ ಸೊ ಅದನ್ನು ಫಸ್ಟ್ ಚೇಂಜ್ ಮಾಡಿ. ಸೊ ಕಾರ್ಬನ್ ಬ್ರಷು ಈ ಥರ ಫುಲ್ ಇರಬೇಕು ಫ್ರೆಂಡ್ಸ್. ಸೊ ಇದು ನೋಡಿ, ಇದು ಫುಲ್ ಕಂಡೀಷನ್ನಲ್ಲಿದೆ. ಸೊ ಇದಕ್ಕೆ ನಾನು ಫಸ್ಟು ಈ ಥರ, ಇದು ಕಾರ್ಬನ್ ಬ್ರಷ್ ನಿಮ್ಮದು ಫುಲ್ಲು ಫ್ರೀ ಆಗಿರಬೇಕು. ಸ್ವಲ್ಪ ಟೈಟ್ ಬಂದರೆ ನಿಮಗೆ ಸ್ಪಾರ್ಕ್ ಬರುತ್ತೆ. ನಿಮ್ಮ ಆರ್ಮಿಚರ್ ಚೆನ್ನಾಗಿದೆ, ವೈಂಡಿಂಗ್ ಚೆನ್ನಾಗಿದೆ, ಬುಷ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ರು ಇವುಗಳು ಮಾತ್ರ ಸ್ವಲ್ಪ ಟೈಟ್ ಇದ್ದರೆ ಮಾತ್ರ ನಿಮಗೆ ಸ್ಪಾರ್ಕ್ ಬರುತ್ತೆ. ಸೊ ಇದು ನೆನಪಿರಲಿ, ಎರಡೂ ಕಾರ್ಬನ್ ಬ್ರಷು ಫುಲ್ಲು ಫ್ರೀ ಆಗಿರಬೇಕು. ಸೊ ಇದಕ್ಕೆ ಈ ಥರ ಪ್ರೆಸ್ ಮಾಡಿ. ಸೊ ಇದನ್ನು ನಾನು ಲಾಕ್ ಮಾಡ್ತೇನೆ. ಸೊ ನೋಡಿ, ಇದು ಆಗಿದೆ. ಇದು ಕೂಡ ಎಷ್ಟು ಫ್ರೀ ಆಗಿದೆ. ಸೊ ಇದು ಕೂಡ ಲಾಕ್ ಆಗಿದೆ. ಸೊ ಇದು ವೈರ್ ತುಂಬ ಲಾಂಗ್ ಆಗಿದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಮಡಿಸ್ತಾ ಇದ್ದೀನಿ. ಸ್ವಲ್ಪ ಸ್ಕಿನ್ ಮಾಡ್ತೇನೆ, ಸ್ಕಿನ್ ಮಾಡಿ ಸ್ಟಾರ್ಟ್ ಮಾಡ್ತೇನೆ ಫ್ರೆಂಡ್ಸ್. ಕಂಪ್ಲೀಟಾಗಿ ರೆಡಿಯಾಗಿದೆ. ಸೀರೀಸಲ್ಲಿ ನಾನು ಫಸ್ಟ್ ಚೆಕ್ ಮಾಡ್ತೇನೆ. ಸೊ ನೀವು ನೋಡ್ತಿರ್ಬೋದು, ಇದು ಸ್ವಲ್ಪ ಮೂವ್ ಆಗ್ತಾ ಇದೆ, ಸ್ವಲ್ಪ ರೊಟೇಟ್ ಆಗ್ತಾ ಇದೆ. ಸೊ ಇದು ಯಾವುದೇ ಥರ ಅರ್ಥಿಂಗ್ ಇರೋದಿಲ್ಲ. ನಾನು ಅರ್ಥಿಂಗ್ ಕೂಡ ಚೆಕ್ ಮಾಡ್ತಾ ಇದ್ದೀನಿ, ಬಾಡಿ ಅರ್ಥಿಂಗ್ ಬರ್ತಾ ಇಲ್ಲ. ಸೊ ನಮ್ಮ ಮೋಟ್ರು ಪರ್ಫೆಕ್ಟಾಗಿ ಆಗಿದೆ. ಈಗ ಡೈರೆಕ್ಟ್ ಹಾಕಿ ನಾನು ಚೆಕ್ ಮಾಡ್ತೇನೆ. ಒಂದು ವೈರ್ನ ಸೊ ಇದಕ್ಕೆ ಟಚ್ ಮಾಡಿದ್ದೀನಿ, ಈ ಥರ ಕಟ್ಟಿಂಗ್ ಪ್ಲೇಯರಿಂದ ಹಿಡ್ಕೊಂಡು. ಸೊ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಇದು ಯಾವುದೇ ಥರ ಸ್ಪಾರ್ಕ್ ಕೊಡ್ತಾ ಇಲ್ಲ. ಸೊ ಇದು ಎಷ್ಟು ಫ್ರೀಯಾಗಿ ಕರೆಕ್ಟಾಗಿ ತಿರುಗ್ತಾ ಇದೆ. ಸೊ ನಮ್ಮ ಮೋಟ್ರು ಪರ್ಫೆಕ್ಟಾಗಿ ಫಿಟ್ಟಿಂಗ್ ಆಗಿದೆ. ಸೊ ಫಿಟ್ಟಿಂಗ್ ಮಾಡೋದು ತುಂಬ ಈಸಿ. ಸೊ ಇದು ಮೋಟ್ರು ಇದರಲ್ಲಿ ಫಸ್ಟು ಫಿಟ್ಟಿಂಗ್ ಆಗುತ್ತೆ. ಇದು ಇದರ ಬಾಡಿ ಆಗಿರುತ್ತೆ, ಕ್ಯಾಬಿನೆಟು. ಇದಕ್ಕೆ ಈ ಥರ ಬೆಡ್ಡಿಂಗ್ ರಬ್ಬರ್ಗಳು ಬರ್ತವೆ. ಸೊ ಇದು ಬೆಡ್ಡಿಂಗ್ ರಬ್ಬರ್ಗಳು. ಸೊ ನೋಡಿ, ಇದು ಈ ಥರ ಫಿಟ್ಟಿಂಗ್ ಆಗಿರುತ್ತೆ.
ಈ ರಬ್ಬರ್ ಈ ಥರ ಬರುತ್ತೆ. ಈಗ ಇದಕ್ಕೆ ಫಿಟ್ಟಿಂಗ್ ಮಾಡೋಣ. ಸೊ ನೋಡಿ ಫ್ರೆಂಡ್ಸ್, ಇದು ಫಸ್ಟು ಬ್ಯಾಕ್ ಕವರ್ನ ಹಾಕಿ ಚೆಕ್ ಮಾಡ್ಕೊಳ್ಳಿ. ಸೊ ಇದು ಬ್ಯಾಕ್ ಕವರ್ ಕೂರೋದು ಸ್ವಲ್ಪ ಕಷ್ಟ ಪ್ರೀತಿದು. ಸೊ ಇದಕ್ಕೆ ಎರಡು ಸ್ಕ್ರೂಗಳು ಇಲ್ಲಿ ಬರ್ತವೆ. ಸೊ ಇವು ಎರಡು ಈ ಥರ ಬರುತ್ತೆ. ಸೊ ಫಸ್ಟ್ ನೀವು ಸೆಟ್ ಮಾಡ್ಕೊಳ್ಳಿ, ಆಮೇಲೆ ಕನೆಕ್ಷನ್ ಕೊಡಿ. So connection first, second, third ಇದು ಮೇನ್ಸ್ ಆಗಿರುತ್ತೆ. ಸೊ ಇದನ್ನು ನೀವು ಈಸಿಯಾಗಿ ಕೊಡ್ಬೋದು. ಪಿನ್ಗಳು ಸೆಟ್ ಮಾಡ್ತೇನೆ. ಸೊ ನೋಡಿ, ಇದಕ್ಕೆ ಈ ಥರ ಪಿನ್ ಸೆಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಲಾಕ್ ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಕನೆಕ್ಷನ್ ಆಗಿದೆ. ಸೊ ಈಗ ಮೇನ್ ಕನೆಕ್ಷನ್ ಅಷ್ಟೇ ಉಳಿದಿದೆ. ಸೊ ಇದು AC wire ಇದರಲ್ಲಿ ಈ ಟೈಪ್ ಕೂರುತ್ತೆ. ಸೊ ಈ ಥರ ಬರುತ್ತೆ. ಸೊ ನೀವು ಎಳೆದ್ರು ಇದರಲ್ಲಿ ಲಾಕ್ ಆಗಿರುತ್ತೆ. ಈಗ ಟ್ರಿಪ್ಪರ್. ಸೊ ಸಿಂಗಲ್ ಕನೆಕ್ಷನ್ ಬಂದುಬಿಟ್ಟು ಒಂದು ಟ್ರಿಪ್ಪರ್, ಇನ್ನೊಂದು ಬಂದುಬಿಟ್ಟು ಮೇನ್ಸಿಗೆ ಬರುತ್ತೆ. ಸೊ ಈ ಮೇನ್ ಕನೆಕ್ಷನ್ ಬಂದುಬಿಟ್ಟು ಈ ಟ್ರಿಪ್ಪರಿಗೆ ಬರುತ್ತೆ. ಸೊ ನೋಡಿ, ಈ ಕನೆಕ್ಷನ್ ಬಂದುಬಿಟ್ಟು ಮೇನ್ಸಿಗೆ ಒಂದು ಬರುತ್ತೆ. ಸೊ ನೋಡಿ, ಇದು ಎಲ್ಲ ಆಗಿದೆ. ಇದಕ್ಕೆ ಈ ಥರ ಕ್ಯಾಪು ಹಾಕ್ತೇನೆ. ಸೊ ಇದು ಎರಡು ಸ್ಕ್ರೂ ಹಾಕ್ತೇನೆ. ಸೊ ಇದು ಸೀರೀಸಲ್ಲಿ ಕರೆಕ್ಟ್ ತೋರಿಸ್ತಾ ಇದೆ. ಈಗ ಡೈರೆಕ್ಟ್ ಹಾಕ್ತೇನೆ. ಸೊ ನೋಡಿ, ಸೊ ನಮ್ಮ ಮಿಕ್ಸಿ ಪರ್ಫೆಕ್ಟಾಗಿ ರನ್ ಆಗ್ತಾ ಇದೆ. ಸೊ ಕಪ್ಲರ್ ಸೇಮ್ ಸೈಜ್ ತೊಗೊಂಡು ಸೊ ಈಗ ನಮ್ಮ ಮಿಕ್ಸಿ ಕರೆಕ್ಟಾಗಿ ವರ್ಕ್ ಮಾಡ್ತಾ ಇದೆ. ಸೊ ಇಂಥದೇ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ನ ತರ್ತಾ ಇರ್ತೀನಿ. ಸೊ ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.